ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಹೇಳಕ್ ಹೊರಟಿದ್ದೀನಿ ಒಂದು ಊರಿನ ಕತೆ. ಅದು ಯಾವ್ದಪ್ಪ ಅಂತಂದ್ರೆ ರಾಗಿಗುಡ್ಡ ಎನ್ನುವ ಒಂದು ಐತಿಹಾಸಿಕ ಸ್ಥಳ ಅಂತಲೇ ಹೇಳ್ಬೋದು. ಆ ಒಂದು ಸ್ಥಳದ ಬಗ್ಗೆ ಇವತ್ತು ಒಂದು ಕಿರುಪರಿಚಯ ಮಾಡಿಕೊಳ್ಳಿಕ್ಕೆ ನಾನು ಇಷ್ಟಪಡ್ತೀನಿ.
ಹಾಯ್ ಹಲೋ ನಮಸ್ಕಾರ, welcome back to my channel. ನಾನಿವತ್ತಿದ್ದೀನಿ ಬೆಂಗಳೂರಿನ ಜಯನಗರದಲ್ಲಿ. ಜಯನಗರದಲ್ಲಿ ವಿಶೇಷವಾಗಿ ಒಂದು ಹೆಸರನ್ನು ತೋರಿಸ್ತೀನಿ ನಿಮಗೆ. ನೋಡಿ, ಇದು ಜಯನಗರದಲ್ಲಿರ್ತಕ್ಕಂಥ ಒಂದು metro station, Ragigudda metro station ಅಂತ ಇದು ಕರೀತಾರೆ. ನಾನು ಯಾಕಪ್ಪ ಈ ವಿಡಿಯೋ ಮಾಡ್ತೀನಿ ಅಂತಂದರೆ, ರಾಗಿಗುಡ್ಡ ಅಂತ ಯಾಕೆ ಇದಕ್ಕೆ ಹೆಸರು ಬಂತು ಈ ಒಂದು ಸ್ಥಳಕ್ಕೆ ಅಂತ ಅದ್ರ ಬಗ್ಗೆ ನಿಮಗೆ ವಿವರವಾಗಿ ಹೇಳ್ತೀನಿ ಈ ವಿಡಿಯೋದಲ್ಲಿ, ಕೊನೆವರೆಗೂ ನೋಡಿ.
ರಾಗಿಗುಡ್ಡ ಅಂತಂದ್ರೆ ಬೆಂಗಳೂರಿನಲ್ಲಿ ಬರುವಂತಹ ಜಯನಗರದಲ್ಲಿರುವಂತಹ ಒಂದು ಸ್ಥಳ ಆಗಿದೆ. ಅದು ಶತಮಾನಗಳ ಹಿಂದೆ ಅದು ಒಂದು ಹಳ್ಳಿಯ ಪ್ರದೇಶ ಆಗಿತ್ತು ರಾಗಿಗುಡ್ಡ ಅಂತ. ಹಾಗೆ ರಾಗಿಗುಡ್ಡ ಅಂತ ಯಾಕೆ ಹೆಸರು ಬಂತು ಆ ಒಂದು ಸ್ಥಳಕ್ಕೆ ಅಂತ ಹೇಳಿದ್ರೆ, ಶತಮಾನಗಳ ಹಿಂದೆ ಅಲ್ಲಿ ತುಂಬಾನೇ ರಾಗಿ ಬೆಳೀತಿದ್ರು. ಅಲ್ಲಿ ಸುತ್ತಮುತ್ತಲು ಹಳ್ಳಿಗಳಿದಾವೆ, ತಾತಪ್ಪನ ಹಳ್ಳಿ, ಗುರಪ್ಪನ ಪಾಳ್ಯ, ಮತ್ತೆ ಮುಂತಾದ ಹಳ್ಳಿಗಳು ಅಲ್ಲಿದ್ದಾವೆ. ಅಲ್ಲಿ ಸುಮಾರು ತುಂಬಾನೇ ರಾಗಿಯನ್ನ ಬೆಳೀತಿದ್ರಂತೆ ಆ ಒಂದು ಹಳ್ಳಿ ಪ್ರದೇಶದಲ್ಲಿ. ಅಲ್ಲೆಲ್ಲ ಕೂಡ ಹಳ್ಳಿಗಳೇ ಇದ್ವು ಆ ಒಂದು ಜಯನಗರದ ಏರಿಯಾದಲ್ಲಿ. ಇವಾಗ ರಾಗಿಗುಡ್ಡ ಅನ್ನೋ ಒಂದು ಪ್ರದೇಶ ಏನಿದೆ ಜಯನಗರ 9th block ಆಗಿದೆ ಅದು. ಈ ಒಂದು ರಾಗಿಗುಡ್ಡ ಅಂತ ಯಾಕೆ ಹೆಸರು ಬಂತಂತಂದ್ರೆ ಅದಕ್ಕೊಂದು ಕತೆ ಇದೆ. ಹಿಂದೆ ಶತಮಾನಗಳ ಹಿಂದೆ ದೇವರು ವೈರಾಗಿ ಅಂದ್ರೆ ಬೈರಾಗಿ ಆಗ್ಬಿಟ್ಟು ಭಿಕ್ಷೆ ಬೇಡಕ್ ಬರ್ತಾನೆ ಮನೆ ಮನೆಗೆ. ಹಾಗೆ ಒಬ್ರು ಮನೆಗೆ ಬರ್ತಾನೆ, ಒಬ್ರು ಅತ್ತೆ ಇರ್ತಾರೆ. ಒಬ್ರು ಅತ್ತೆ ಅವ್ರೇನ್ ಮಾಡ್ತಾರೆ, ಭಿಕ್ಷೆ ಬೈರಾಗಿಗೆ ಭಿಕ್ಷೆ ಕೊಡುವಾಗ ಒಂದು ಮುಷ್ಟಿ ಅಷ್ಟು ಇಷ್ಟಿಷ್ಟು ಹಿಡಿದು ಕೊಡ್ತಿರ್ತಾರೆ. ಹಾಗೆ ಒಂದು ದಿನ ಏನಾಗುತ್ತೆ, ಅತ್ತೆ ಮನೇಲಿರಲ್ಲ, ಸೊಸೆ ಮನೇಲಿ ಇರ್ತಾರೆ. ಸೊಸೆಗೆ ಭಿಕ್ಷೆ ಬೇಡ್ಲಿಕ್ಕೆ ಬರ್ತಾರೆ ಬೈರಾಗಿ. ಆಗ ಸೊಸೆ ಮರದ ತುಂಬಾ ರಾಗಿಯನ್ನ ಭಿಕ್ಷೆ ಕೊಡ್ತಾರೆ. ಆಗ ಅತ್ತೆ ಅದನ್ನ ನೋಡ್ಬಿಟ್ಟು ಆ ಬೈರಾಗಿ ಹತ್ರ ಅದನ್ನ ಕಸ್ಕೊಂಡು ಅವರ ಸೊಸೆಗೆ ಏನ್ ಬೇಕಾದ್ರೆ ಬೈತಾರೆ, ಹೊಡಿತಾರಂತೆ. ಅದಕ್ಕೆ ಆ ಬೈರಾಗಿ ಸಿಟ್ಟಾಗಿ ಒಂದು ಶಾಪ ಕೊಡ್ತಾನೆ. ಅವಾಗ ಈ ಒಂದು ರಾಗಿ ಅಂದ್ರೆ ರಾಗಿ ಬೆಳೆಯುವ ಪ್ರದೇಶ ಏನಿದೆ ಒಂದು ಕಲ್ಲಿನ ಗುಡ್ಡ ಆಗ್ಲಿ ಅಂದ್ರೆ ಕಲ್ಲಾಗ್ಲಿ ಅಂತ ಹೇಳ್ಬಿಟ್ಟು ಶಾಪ ಕೊಡ್ತಾನಂತೆ. ಅವಾಗಿಂದ ಅದು ರಾಗಿ ಗುಡ್ಡ ಆಯ್ತಂತೆ. ಅದಕ್ಕೋಸ್ಕರ ಈ ಒಂದು ಪ್ರದೇಶ ಏನಿದೆ ಇದಕ್ಕೆ ರಾಗಿ ಗುಡ್ಡ ಅನ್ನೋ ಒಂದು ಹೆಸರು ಬಂದಿದೆ ಅಂತ ಒಂದು ಕತೆ ಉಲ್ಲೇಖ ಆಗಿದೆ ಇದರಲ್ಲಿ. ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿದೆ. ಅಲ್ಲಿ ರಾಗಿ ಗುಡ್ಡದ ಆಂಜನೇಯ ಅಂತ ತುಂಬಾನೇ ತುಂಬಾನೇ ವಿಶೇಷವಾದ ಒಂದು ದೇವರು ನಮ್ಮ ಆಂಜನೇಯ ದೇವರು. ಅವರು ಫೇಮಸ್ ಆಗಿದೆ ಆ ಒಂದು ಏರಿಯಾದಲ್ಲಿ. ರಾಗಿಗುಡ್ಡ ಆಂಜನೇಯನ ಅಂತ ಹೇಳ್ಬೋದು ಆ ಒಂದು ದೇವಸ್ಥಾನಕ್ಕೆ. ಅಲ್ಲಿ ಸುಮಾರು ಫೆಸಿಲಿಟೀಸ್ ಮಾಡಿದ್ದಾರೆ ಇವಾಗ ಆ ಒಂದು ದೇವಸ್ಥಾನದಲ್ಲಿ. ಹಿಂದಿನ ಕಾಲದಲ್ಲಿ ತುಂಬಾ ಚಿಕ್ಕದ ಒಂದು ದೇವಸ್ಥಾನ ಇತ್ತು, ಹಾಗೆ ದೊಡ್ಡದಾಗಿ ಒಂದು ಆಂಜನೇಯನ ಮೂರ್ತಿ ಮಾಡಿದ್ದಾರೆ. ಅಲ್ಲಿ ಬೇರೆ ಬೇರೆ ತರಹದ ದೇವಸ್ಥಾನಗಳು ಕೂಡ ಇದೆ. ಸೀತೆ, ರಾಮ, ಗಣಪ ಈ ತರ ಎಲ್ಲ ಕೂಡ ದೇವಸ್ಥಾನಗಳಿದೆ. ದಿನ ಅನ್ನದಾಸೋಹ ನಡೀತಿರುತ್ತೆ ಆ ಒಂದು ಪ್ರದೇಶದಲ್ಲಿ. ಹಾಗೆ ಅಲ್ಲಿ ಫ್ರೀಯಾಗಿ ಉಚಿತವಾಗಿ ಏನೋ ಟ್ಯೂಷನ್ಗಳು, ಕ್ಲಾಸಸ್ ಮತ್ತೆ ಬೇರೆ ಸಂಗೀತ, ಈ ತರ ಬೇರೆ ಬೇರೆ ತರದ ಪ್ರೋಗ್ರಾಮ್ಗಳು ಎಲ್ಲವೂ ಕೂಡ ನಡೀತಾ ಇರ್ತವೆ.
ನೋಡಿ, ಇದು ರಾಗಿಗುಡ್ಡ ಮೆಟ್ರೋ ಲೈನ್ ಹೊಸದಾಗಿ ಆಗಿದೆ, ಆಗ್ತಾ ಇದೆ, ಇನ್ನೂ ಓಪನ್ ಆಗಿಲ್ಲ. ನೀವು ನೋಡ್ಬೋದು ನಾನು ಹಿಂದೆ ಇಲ್ಲಿ ರಾಗಿಗುಡ್ಡ ಮೆಟ್ರೋ ಸ್ಟೇಷನ್ ಇದೆ. ನೋಡಿ, ಇದು ಜಯನಗರ 5th block. ಇದು ಈ ಒಂದು ಏರಿಯಾ. ಇದು ಮೆಟ್ರೋ ಲೈನ್ ಹೋಗಿದೆ ನೋಡಿ. ಜಯನಗರದಲ್ಲಿ ಏನೆಲ್ಲ ಇದೆ ಗೊತ್ತಾ? ಪ್ರಕೃತಿಗಂತೂ ಹೆಸರುವಾಸಿ ಇದು. ಇಲ್ಲಿ ತುಂಬಾ ಪಾರ್ಕ್ಗಳಿದೆ, ಹಾಗೆ ತುಂಬಾ ಮರಗಳಿದೆ ಈ ಒಂದು ಏರಿಯಾದಲ್ಲಿ. ನೀವು ಇವಾಗ ನೋಡ್ಬೋದು, ನಾನು ಜಯನಗರ 5th ಬ್ಲಾಕ್ನ ಒಂದು ಸಿಗ್ನಲಲ್ಲಿದ್ದೀನಿ. ಈ ಕಡೆ ಹೋದರೆ ಜಯನಗರ, ಹಾಗೆ ಆ ಕಡೆ ಹೋದರೆ JP ನಗರ ಸಿಗುತ್ತೆ ನಿಮಗೆ. ಇಲ್ಲಿ ಒಂದು ದೇವಸ್ಥಾನ ಇದೆ, ನೋಡೋಣ ಬನ್ನಿ. ನೋಡಿ, ಇದು ನಂಜನಗೂಡಿನ ಶ್ರೀ ರಾಘವೇಂದ್ರ ಸ್ವಾಮಿಗಳ ಮಠ ಇದು. ಇಲ್ಲಿ ಎಲ್ಲ ಭಗವದ್ಗೀತೆ ಬುಕ್ಸ್ಗಳು ಇವೆಲ್ಲ ಮಾರ್ತಾ ಇದ್ದಾರೆ. ನನ್ನ ಹತ್ರನೂ ಕೂಡ ಇದೆ ಭಗವದ್ಗೀತೆ ಪುಸ್ತಕ. ನೋಡಿ, ಇವತ್ತು ಗುರುವಾರ ಆಗಿರೋದ್ರಿಂದ ರಾಘವೇಂದ್ರ ಸ್ವಾಮಿ ಮಠಕ್ಕೆ ಬಂದಿದ್ದಾರೆ. ನಾನು ಕೂಡ ಹೋಗ್ತೀನಿ ಒಳಗಡೆ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ಹೃದಯ ಚ ಭಗವದ್ ಓಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ನೋಡಿ, ಜಯನಗರದ ರಾಗಿ ಗುಡ್ಡದಲ್ಲಿ ಬರ್ತಕ್ಕಂತಹ ರಾಘವೇಂದ್ರ ಸ್ವಾಮಿ ಮಠ ಇದು. ಈಗ ಒಳಗಡೆ ಹೋಗೋಣ, ರಾಘವೇಂದ್ರ ಸ್ವಾಮಿನ ದರ್ಶನ ಮಾಡೋಣ. ನೋಡಿ, ಎಷ್ಟೊಂದು ಜನ ಬಂದಿದ್ದಾರೆ. ಓಂ ನಮೋ ಗುರು ರಾಘವೇಂದ್ರಾಯ ನಮಃ. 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 ಗುರು ರಾಘವೇಂದ್ರಾಯ ನಮಃ. ಓಂ ನಮೋ ಗುರು ರಾಘವೇಂದ್ರಾಯ ನಮಃ. ಓಂ ನಮಃ.
ನೋಡಿ, ಇದು ಜಯನಗರದ 4ನೇ ಬ್ಲಾಕ್. ಇದು ಜಯನಗರ 4th block. ಇದು ಕಂಟಿನ್ಯೂಸ್ ಆಗಿ ಹೋದರೆ ಇದು ಕನಕಪುರ ರೋಡ್ಗೆ ಮರ್ಜ್ ಆಗುತ್ತೆ ಈ ಒಂದು ರೋಡು. ನೋಡಿ, ಇಲ್ಲಿ ಮೆಟ್ರೋ ರೂಟು ನೀವು ನೋಡ್ತಾ ಇರ್ಬೋದು. ಎಲ್ಲೆಡೆ ಎಲ್ಲಿ ನೋಡಿದ್ರು ಕೂಡ ಇಲ್ಲಿ ಹಚ್ಚ ಹಸಿರಿಂದ ಕೂಡುತ್ತೆ. ಎಲ್ಲಿ ನೋಡಿದ್ರು ಕೂಡ ನಿಮಗೆ ನೆರಳೇ ಕಾಣಿಸುತ್ತೆ ಈ ಒಂದು ಏರಿಯಾದಲ್ಲಿ. ತುಂಬ ಸುಂದರವಾಗಿರುವಂತಹ ಒಂದು ನಗರ ಇದು ಜಯನಗರ ಹಾಗೂ JP ನಗರ. ನೋಡಿ, ಎಲ್ಲಿ ನೋಡಿದ್ರು ಮರಗಳೇ ನಿಮಗೆ ಕಾಣಸಿಗುತ್ತೆ. ನೋಡಿದ್ರ? ಮತ್ತು ಹಾಗೆ ಇಲ್ಲಿ ನಮ್ಮ ಬೆಂಗಳೂರಿನಲ್ಲಿ ಅತ್ಯಂತ ಹೆಚ್ಚಿನದಾಗಿ ಪಾರ್ಕ್ಗಳಿರೋದು ಜಯನಗರ ಹಾಗೂ JP ನಗರದಲ್ಲೇ.